ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಇಂದು ನಾವು ಕೇಳಲಿರುವುದು ಕೇವಲ ಒಂದು ದೇವಸ್ಥಾನದ ಕಥೆಯಲ್ಲ. ಇದು ಶತಮಾನಗಳಿಂದಲೂ ನಡೆದು ಬರುತ್ತಿರುವ ಮಾನವೀಯತೆ, ಧರ್ಮಸೌಹಾರ್ದ, ದಾನಶೀಲತೆಗಳ ಪವಿತ್ರ ಪಥ. ಇದು ಕರ್ನಾಟಕದ ಹೃದಯದಲ್ಲಿ ನೆಲೆಗೊಂಡಿರುವ ಧರ್ಮಸ್ಥಳದ ಅದ್ಭುತ ಕಥೆ. ಪಶ್ಚಿಮ ಘಟ್ಟದ ಅಡಿವೀತಿಗಳಲ್ಲಿ ಹಸಿರಿನಿಂದ ಆವರಿಸಿಕೊಂಡಿರುವ ಒಂದು ಪುಣ್ಯಭೂಮಿ ಇದೆ. ಅಲ್ಲಿ ನಿಂತಿರುವುದು ಮಂಜುನಾಥೇಶ್ವರ ಸ್ವಾಮಿ ದೇವಾಲಯ. ಆದರೆ ಧರ್ಮಸ್ಥಳದ ವಿಶಿಷ್ಟತೆ ಕೇವಲ ಶೈವ ದೇವಾಲಯವಾಗಿರುವುದಲ್ಲ. ಇದು ಜೈನ ಪರಂಪರೆಯವರು ನಿರ್ವಹಿಸುವ ಶೈವ ದೇವಾಲಯ. ಹಿಂದೂ ಧರ್ಮ ಮತ್ತು ಜೈನ ಧರ್ಮ ಎರಡೂ ಒಟ್ಟಿಗೆ ಬದುಕಿ ತೋರಿಸುವ ಧರ್ಮ ಸಾಮರಸ್ಯದ ಜೀವಂತ ಉದಾಹರಣೆ ಇದೇ ಧರ್ಮಸ್ಥಳ. ಸುಮಾರು 800 ವರ್ಷಗಳ ಹಿಂದಿನ ಕತೆ. ಆ ಸಮಯದಲ್ಲಿ ಈ ಪ್ರದೇಶದಲ್ಲಿ ಪರ್ಮಾರ್ಸಿ ಎಂಬ ಜೈನ ಕುಟುಂಬ ವಾಸಿಸುತ್ತಿತ್ತು. ಅವರು ತಮ್ಮ ಮನೆಯಲ್ಲಿ ಸದಾ ಅತಿಥಿ ಸತ್ಕಾರ, ಸೇವಾ ಮನೋಭಾವ ಇಟ್ಟುಕೊಂಡವರಾಗಿದ್ದರು. ಒಂದು ದಿನ ಅವರ ಮನೆಗೆ ಅಪರೂಪದ ಅತಿಥಿಗಳು ಬಂದರು. 4 ಧರ್ಮದೇವತೆಗಳು. ಅವರು ಸಾಮಾನ್ಯ ಅತಿಥಿಗಳಂತೆ ಬಂದು ಊಟ ಸೇವಿಸಿ, ಆತಿಥ್ಯ ಸ್ವೀಕರಿಸಿ ಕೊನೆಗೆ ತಮ್ಮ ಅಸಲಿ ರೂಪವನ್ನು ತೋರಿಸಿದರು. ಅವರು ಹೇಳಿದರು, ನೀವು ಅತಿಥಿ ಸತ್ಕಾರದಲ್ಲಿ ತೋರಿಸಿದ ನಿಷ್ಠೆಗೆ ತೃಪ್ತರಾಗಿದ್ದೇವೆ. ಇದೇ ಸ್ಥಳದಲ್ಲಿ ಭಗವಾನ್ ಮಂಜುನಾಥೇಶ್ವರ ಸ್ವಾಮಿ ದೇವಾಲಯವನ್ನು ನಿರ್ಮಿಸಿರಿ. ಇದರಿಂದ ಈ ಭೂಮಿ ಧರ್ಮಭೂಮಿಯಾಗುತ್ತದೆ, ಸೇವಾಭೂಮಿಯಾಗುತ್ತದೆ, ಮಾನವೀಯತೆಯ ನೆಲವಾಗುತ್ತದೆ. ಅಂದು ಇಂದೇ ಧರ್ಮಸ್ಥಳವು ತನ್ನ ಪವಿತ್ರ ಯಾತ್ರೆಯನ್ನು ಆರಂಭಿಸಿತು. ಮಂಜುನಾಥೇಶ್ವರ ಸ್ವಾಮಿಯ ಮೂರ್ತಿ ಇಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿತು. ಆದರೆ ಅದ್ಭುತವೆಂದರೆ ಪೂಜೆ ನಡೆಯುವುದು ಶೈವ ಪರಂಪರೆಯಂತೆ, ನಿರ್ವಹಣೆ ನಡೆಯುವುದು ಜೈನ ಕುಟುಂಬದವರಿಂದ. ಎರಡು ಧರ್ಮಗಳು ಕೈಗೂಡಿ ಒಂದೇ ನಂಬಿಕೆಗಾಗಿ ಶತಮಾನಗಳಿಂದ ನಡೆದುಕೊಂಡು ಬರುತ್ತಿರುವುದು ವಿಶ್ವದಲ್ಲೇ ಅಪರೂಪ. ಧರ್ಮಸ್ಥಳವು ಪ್ರಸಿದ್ಧಿ ಪಡೆಯುವುದಕ್ಕೆ ಕಾರಣ ಕೇವಲ ದೇವಸ್ಥಾನವಲ್ಲ. ಇಲ್ಲಿ ಕಾಣುವ ಸೇವಾ ಮನೋಭಾವವೇ ಅದನ್ನು ಲಕ್ಷಾಂತರ ಭಕ್ತರ ಮನಸ್ಸಿನಲ್ಲಿ ನೆಲೆಗೊಳಿಸಿದೆ. ಇಲ್ಲಿ ಪ್ರತಿದಿನ ಬರುವ ಸಾವಿರಾರು ಭಕ್ತರಿಗೆ ಉಚಿತ ಅನ್ನದಾನ ಮಾಡಲಾಗುತ್ತದೆ. ಭಕ್ತನನ್ನು ಅತಿಥಿ ದೇವೋಭವ ಎಂದು ಪರಿಗಣಿಸುವುದು ಇಲ್ಲಿನ ತತ್ವ. ಅನ್ನದಾನದ ಪರಂಪರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ನಡೆಯುತ್ತಿರುವುದು ಇದರಿಂದಲೇ ಜನರು ಧರ್ಮಸ್ಥಳವನ್ನು ಅನ್ನಭಗವಂತ ಧರ್ಮಸ್ಥಳ ಎಂದು ಕರೆಯುತ್ತಾರೆ. ಆದರೆ ಅನ್ನದಾನ ಮಾತ್ರವಲ್ಲ, ಶಿಕ್ಷಣ ಮತ್ತು ಆರೋಗ್ಯ ಸೇವೆಗಳಲ್ಲಿಯೂ ಧರ್ಮಸ್ಥಳ ತನ್ನದೇ ಆದ ಚಿಹ್ನೆ ಮೂಡಿಸಿದೆ. ಇಲ್ಲಿ ಶಾಲೆಗಳು, ಕಾಲೇಜುಗಳು, ಆಸ್ಪತ್ರೆಗಳು ಎಲ್ಲವೂ ಸೇವಾ ಧರ್ಮವನ್ನು ಮುಂದುವರಿಸುತ್ತಿವೆ. ಹಣವಿಲ್ಲದೆ ಓದಲು ಸಾಧ್ಯವಾಗದ ವಿದ್ಯಾರ್ಥಿಗಳಿಗೆ, ಚಿಕಿತ್ಸೆ ಪಡೆಯಲು ಸಾಧ್ಯವಾಗದ ರೋಗಿಗಳಿಗೆ ಧರ್ಮಸ್ಥಳವೇ ಆಶಾಕಿರಣ. ಹೀಗಾಗಿ ಇಲ್ಲಿ ಬಂದಾಗ ಭಕ್ತರು ಕೇವಲ ದೇವರ ದರ್ಶನವಷ್ಟೇ ಮಾಡುತ್ತಿಲ್ಲ.
ಅವರು ಮಾನವೀಯತೆಯ ದರ್ಶನವೂ ಮಾಡುತ್ತಿದ್ದಾರೆ. ಧರ್ಮಸ್ಥಳದ ಇನ್ನೊಂದು ಅದ್ಭುತವೆಂದರೆ ಅದರ ಸರಳತೆ ಮತ್ತು ನಂಬಿಕೆಯ ಬದುಕು. ಇಲ್ಲಿ ಬಂದವರು ಜಾತಿ, ಧರ್ಮ, ಭಾಷೆ, ವರ್ಗ ಯಾವ ಭೇದವಿಲ್ಲದೆ ಒಟ್ಟಿಗೆ ಊಟ ಮಾಡುತ್ತಾರೆ. ಒಟ್ಟಿಗೆ ಕುಳಿತು ಅನ್ನವನ್ನು ಹಂಚಿಕೊಳ್ಳುತ್ತಾರೆ. ಅದು ನಮ್ಮ ಸಮಾಜಕ್ಕೆ ನೀಡುವ ದೊಡ್ಡ ಸಂದೇಶ. ಧರ್ಮ ಎಂದರೆ ಕೇವಲ ದೇವರ ಪೂಜೆ ಅಲ್ಲ, ಧರ್ಮ ಎಂದರೆ ಒಬ್ಬರಿಗೊಬ್ಬರು ಸಹಾಯ ಮಾಡುವುದು. ಇಂದು ಧರ್ಮಸ್ಥಳವು ದೇಶದ ಮೂಲೆ ಮೂಲೆಗಳಿಂದಲೂ ಭಕ್ತರನ್ನು ಸೆಳೆಯುತ್ತಿದೆ. ಯಾವ ಸಮಯಕ್ಕೆ ಬಂದರೂ ಭಕ್ತರ ಗುಂಪು ಹರಿದು ಬರುತ್ತಿರುವುದನ್ನು ಕಾಣಬಹುದು. ಆದರೆ ಅಲ್ಲಿ ಜನರ ಸಂಖ್ಯೆಗೆ ಮೀರಿ ಕಾಣುವುದು ಒಂದು ಶಕ್ತಿ. ಅದು ಮಾನವೀಯತೆಯ ಶಕ್ತಿ, ದಾನಶೀಲತೆಯ ಶಕ್ತಿ, ಧರ್ಮ ಸೌಹಾರ್ದದ ಶಕ್ತಿ. ಧರ್ಮಸ್ಥಳವನ್ನು ನೋಡಿದಾಗ ಒಂದು ವಿಚಾರ ಹೃದಯದಲ್ಲಿ ಮೂಡುತ್ತದೆ. ನಾವೆಷ್ಟು ದೊಡ್ಡದಾದ ದೇವಸ್ಥಾನಗಳನ್ನು ಕಟ್ಟಿದರೂ, ನಾವೆಷ್ಟು ಅಲಂಕಾರ ಮಾಡಿದರೂ, ಒಬ್ಬ ಹಸಿದವನಿಗೆ ಅನ್ನ ಕೊಟ್ಟಷ್ಟರ ಮಟ್ಟಿಗೆ ದೇವರ ಸಂತೋಷವನ್ನು ಪಡೆಯಲು ಸಾಧ್ಯವಿಲ್ಲ. ಇದನ್ನೇ ಧರ್ಮಸ್ಥಳ ತನ್ನ ಕಾರ್ಯಗಳಿಂದ ಬದುಕಿ ತೋರಿಸಿದೆ. ಮಂಜುನಾಥೇಶ್ವರ ಸ್ವಾಮಿಯ ದರ್ಶನಕ್ಕೆ ಬರುವ ಪ್ರತಿಯೊಬ್ಬ ಭಕ್ತನು ಅನ್ನಪ್ರಸಾದವನ್ನು ಸೇವಿಸಿ ಹೊರಡುವಾಗ ತಮ್ಮೊಳಗೆ ಒಂದು ಭಾವನೆ ಹೊತ್ತೊಯ್ಯುತ್ತಾನೆ. ಇಲ್ಲಿ ದೇವರು ಮೂರ್ತಿಯಲ್ಲಿ ಮಾತ್ರವಲ್ಲ, ದೇವರು ಪ್ರತಿಯೊಂದು ಹಂಚಿದ ಅನ್ನದ ಕಣದಲ್ಲಿಯೂ ಜೀವಿಸುತ್ತಿದ್ದಾನೆ. ಇಂದಿನ ಧರ್ಮಸ್ಥಳವು ಕೋಟ್ಯಂತರ ಭಕ್ತರ ನಂಬಿಕೆಯ ಕೇಂದ್ರವಾಗಿದೆ. ಆದರೆ ಅದರ ಪ್ರಸಿದ್ಧಿ ದೇವರ ಮಹಿಮೆಯಿಂದಷ್ಟೇ ಅಲ್ಲ, ಅಲ್ಲಿ ನಡೆಯುತ್ತಿರುವ ಮಾನವೀಯ ಸೇವೆಯ ಮಹಿಮೆಯಿಂದ ಕೂಡ. ಇದು ಕೇವಲ ಒಂದು ದೇವಸ್ಥಾನವಲ್ಲ, ಇದು ಧರ್ಮ, ದಾನ, ಸೌಹಾರ್ದ ಮತ್ತು ಮಾನವೀಯತೆಗಳ ಜೀವಂತ ನಿದರ್ಶನ. ಪ್ರಿಯ ಸ್ನೇಹಿತರೆ, ಧರ್ಮಸ್ಥಳದ ಈ ಕತೆ ನಮಗೆ ಹೇಳುವುದೇನೆಂದರೆ, ನಮ್ಮ ಬದುಕಿನಲ್ಲಿ ಧರ್ಮದ ಅರ್ಥ ಕೇವಲ ಪೂಜೆ, ಹೋಮ, ಹವನವಲ್ಲ. ನಿಜವಾದ ಧರ್ಮವೆಂದರೆ ಹಸಿದವನಿಗೆ ಅನ್ನ ಕೊಡುವುದು, ಬಡವನಿಗೆ ಶಿಕ್ಷಣ ಕೊಡುವುದು, ರೋಗಿಗೆ ಚಿಕಿತ್ಸೆ ಕೊಡುವುದು, ಮನುಷ್ಯನನ್ನು ಮನುಷ್ಯನೆಂದು ಒಪ್ಪಿಕೊಳ್ಳುವುದು. ಅದರ ನಿಜವಾದ ನಿದರ್ಶನವೇ ಧರ್ಮಸ್ಥಳ. ಕೊನೆಯ ಮಾತು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ಪ್ರೇರಣಾದಾಯಕ ಕಥೆಗಳನ್ನು ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧರ್ಮಸ್ಥಳದ ಮಹಿಮೆ ಸದಾ ನಮ್ಮ ಮನಸ್ಸಿನಲ್ಲಿ ಬೆಳಗುತ್ತಿರಲಿ. ಧನ್ಯವಾದಗಳು.